ಏನ್ ಚಳಿ ಬರೋ, ಸ್ವಲ್ಪ ಚಳಿ ಅವ ನೋಡಿ ಇವತ್ತು. ಅದು ಒಂದ್ ಜರ ಕಾಸಲಕನ ಕಾಸ. ಒಂಥರ ಹತ್ತರಗೆ ಚಳಿ ಅದ.
ಏನೋ ಪೂಜಾರಿ, ಏನಾಗ್ಯದ?
ಏಣ ಚಳಿ ಇಟ್ಲತ್ತಾವ ಬಕ್ಕಳು, ಈ ಸರಿ ಚಳಿ ಬಕ್ಕಳವ ನೋಡು.
ಏನು ಇಂಥ ಜವಾನಿದಾಗ ಏನ್ ಚಳಿ ಆಲತ್ತ ನಿಂಗ?
ಏ ಇಂಥ ಚಳಾಗ ಯಾವ ಜವಾನಿ ಇದಾವ ಏನು ನಡೆಯಲ್ಲೋ, ಬಾ ಸುಮ್ಮನ್ ಕಾಸ್ಕೋ ಬಾ.
ನಿನ್ನಪ್ಲೆ ಇಲ್ಲಪ್ಪ, ನಮಗ ಜವಾನಿ ಅದ, ನಮಗ ಜವಾನಿ ಅದ. ಡ್ಯೂಟಿಗೆ ಬಿ ಹೋಗತ್ತ, ಡ್ಯೂಟಿಗೆ ಹೋಗಿ ಬರ್ತಾರೆ ಪೂಜಾರಿ.
ನಾವು ಎಷ್ಟು ಚಳಿ ಇಡತ್ತವ ಪಾರ್ ಉರಿ ಹಚ್ಚದಿಲ್ಲ, ಅದಕ್ಕೆ ಕಾಸ್ಕೋತೀನಿ. ಏ ಕಟ್ಟಿಗೆ ಹಾಕೋ ಜಲ್ದಿ, ಚಳಿ ಇಡತ್ತವ.
ಪೆಲೆ ಕಟ್ಗಿ ತಂದು ಕಾಸ್ಕೊನಿ ಹೇಳ ಇಲ್ಲಿಂದ ಹೇಳು. ಮುಂಜ್ ಮುಂಜಾನೆ ಅದು ಕಷ್ಟಪಟ್ಟು ನಾವು ಉರಿ ಹಚ್ತೀವಿ, ಕಟ್ಗಿ ತಂದು ನೀವು ಆಯ್ತನಾಗೆ ಬಂದು ಕಾಸ್ಕೋ.
ನಿಂದ್ರಿಗೆ ಚಳಿ ಇಳತ್ತವ, ಜರ ಕಾಸ್ಕೋತೆ.
ಹೇಳ ಇಲ್ಲಿಂದ ನೀ.
ಸಾಕು ಮಾಡಿದೆ ಏನಕ್ ಮಾಡಿದೆ ಸುಡಿ ಮಗನೇ ನೀ.
ನಾವು ಮುಂಜ್ ಮುಂಜಾನೆ ಅದು ಕಷ್ಟಪಟ್ಟು ಉರಿ ಹಚ್ಬೇಕು, ರಾಯ್ತ್ನಾಗೆ ಬಂದು ಕಾಸ್ಕೊಂಡು ಹೋಗ್ಬೇಕಂತಾರ. ಮತ್ ಮ್ಯಾಗಿನ್ ಕಡ್ಗೆ ಕಟ್ಗ್ಯಾಕ.
ಹಂಗೆ ಕಾಸ್ಕೊಂಡು ಗಂಟು ಹೋಗ್ತೇನೆ ನಿಂದ.
ಹ್ಞೂ ಐತ್ನಾಗೆ ಬಂದು ಕಾಸ್ಕೊನಿ ಹಚ್ಚಿದು.
ಅಬ್ಬಾ, ಏನ್ ಚಳಿ ಅವ. ಈ ಗಾಳಿ ಉರಿ ಹಚ್ಚನಲ್ಲ, ಸ್ವಲ್ಪ ಕಾಸ್ಕೊಂಡು ಆಮೇಲೆ ಟಾಯ್ಲೆಟ್ ಹೋಗಮ್ಮ. ಆ.
ಅಲ್ಲೋ ಇವನಿಗೆ ಅಂದ್ರೆ ಸುಮ್ ಬಿಡ್ತೀನಿ, ನನಗಂದ್ರೆ ಇಟ್ಕೊಂಡು ಮಾಡ್ತಾ ಹುಲ್ ತರ್ಲಕ್ ಹಚ್ಚಿ ನನ್ನ ನಾ ಒಬ್ಬನೇ ತರ್ಲಿ.
ಯಾಕೆ ಅವನಿಗೆ ಯಾಕೆ ಬಿಡ್ರಿ? ಏ ಹೋಗೋ, ನೀ ಕಡ್ಗಿ ತೊಗೊಂಬ, ಕಡ್ಗಿ ತೊಗೊಂಬಂದು ಕಾಸ್ಬಾ, ನಾ
ಏ ಚಳಿ ಅಲ್ಲತ್ತಾರಲ್ಲ ಯಾಕೆ
ಆಯ್ ಹೋಗ, ನಾವು
ಕಷ್ಟಪಟ್ಟು ಬರ್ತೀನಿ.
ಹೋಗ್ತಾರ ಅಣ್ಣ ನೀ?
ನಾ ತಂದಿನಿ ಇಲ್ಲಿ
ಹೋಗಿ ಹೇಳು,
ಏ ನೀವು
ಎಡ್ತೈತ್ ನಾವು ತುಂಬ ಹೋಗ್.
ನಡಿ ಹೇಳು.
ಹಾಳ ಹೋಗ್, ಹೋಗ್ತಾ ನೀರ್ ಹಾಕ್ತಿ ನೋಡ್ರಿ ಮತ್ತೆ ಹೇಳತ್ತೀನಿ.
ಆಯ್ತು. ಆಯ್ತು
ಹೇಳು
ಆಗಲ್ಲ
ನೀನ್ ಹಾಕದ್ ತಿಂತಲ್ಲ ಅತ್ತಿ.
ಹಾಕೋಣವ.
ಆಗಲ್ಲ ಆಗಲ್ಲ. ಏ
ಏ ನೀ ಕಡ್ಗಿ ತರೋದಿ ಏನು ಎದ್ದೋಗಿದ್ದ ಇಲ್ದ್ರೆ ಎದ್ದು ಹೋಗ ಕಡ್ ಕಡ್ಗಿ ತರಲ್ರ ಹೋಗ್.
ಕೊಡ್ರಲ್ಲಿ ಆರಿಸ್ತೀನಿ ನೋಡಿ ಈಗ ನೀರ್ ಹಾಕ್ ಮತ್.
ಕಾಸ್ಕೊಲ ಕಟ್ಟಿದೆ ದೊಡ್ಡ ಮಾತದ, ಮತ್ತೆ ಮೋಟೆ ಬರಿ ಮಾಡಿ ನೀರ್ ಹಾಕ್ತೀನಂತಿ. ಸುಮ್ಮನೆ ಕಾಸ್ಕೊಂಡು ಹೋಗ ಕಡೆ.
ಏ ಇದ್ಯಾಕೆ ಹಿಂಗ್ ಮಾಡತ್ತೆ? ಹಿಡ್ಕೋ. ಏ ಇದಕ್ಕೆ ಗಳಪ್ಪ ಹಿಡಿ.
ಏನ್ ಮಾಡತ್ತಿದ ನೀ? ಅದಕ್ಕೆ ಹಂಗೆ ಮಾಡತ್ತಿದಿ?
ಮತ್ ಹೋಗಿದ್ ಕಂಡಾಗೆ ಬಿಡ್ಲತ್ತದ ನಾಳ ನಿನಗ.
ನೀ ಅದಕ್ಕೆ ಏನು ಒದ್ರ ಅದಕ್ಕೆ ಪೆಟ್ಟ ಹತ್ತದ.
ನನ್ ತಲೆ ತಿರ್ಗ್ಯದ ಮತ್ತೆ ನಾವು ಸಾಕ್ ಬಿಟ್ಟದ.
ಭಾಳ ಶಾಣೆ ನೀ, ಬಾ ಕಾಸ್ಕೋ ಬಾ. ಸುಮ್ಮನೆ ಕೂಡ ಇಲ್ಲಿ ಕಿಕಡ್ ಕೂಡ್ನೇಕ.
ಏ ಅವನು ಇಂಥ ಚಳ ಗಾಡಿ ಮ್ಯಾಗ ಹಂಗೆ ಓಡಾಡ್ತಾನಲ್ಲಿಕ.
ಕರಿ ಅವನಿ, ಕರಿ ಕರಿ.
ಏ ಅಣ್ಣ ಬಾ.
ಇವ್ಯಾಕ್ ಕರ್ಲತ್ತವ? ಯಾಕ್ರೋ, ಏನಾಗ್ಯದ?
ಏ ಅಣ್ಣ, ಇಂಥ ಚಳ ಇಟ್ ಕಾಸ್ಕೊಲತ್ತೀನಿ, ಗಾಡಿ ಮ್ಯಾಗ ಹಂಗೆ ಬಿಂದಾಸ್ ಓಡಾಡ್ಲತ್ತಿದಲ್ಲೋ. ಚಳಿ ಇಡ್ಲತ್ತವಪ್ಪ ನಮ್ಮ ಕಂಡಪಟ್ಟಿ.
ಚಳಿ ಚಳಿ ಉಲ್ಟಾ ನನಗೆ ಅಂಜಬೇಕು.
ಅದೇ ಹಂಗ ಅಣ್ಣ ನೀ ಹಾ
ಹೋಗೋ ಜಾಗದ ಬರ್ತ್ರಿ, ಕರ್ಕೊಂಡು ಹೋಗ್ತೀನಿ.
ಹ್ಞೂ ಅಣ್ಣ, ಕರ್ಕೊಂಡು ನಡಿ ಜಲ್ದಿ.
ಬರ್, ಕರ್ಕೊಂಡು ಹೋಗ್ತೆ.
ನಡ್ರಿ.
ನಡ್ರಿ ನಡ್ರಿ ನಡ್ರಿ. ಚಳಿ ಇಲ್ಲ ತಗೊಂಡಬಿಟ್ಟಿ.
ಏ ನಡಗ್ಲತ್ತಿದೋ.
ಚಳಿ ಇಕ್ಲತ್ತ ಹೋಣ ನಡಗಲ್ದ್ರ ಹೆಂಗ ಎಲ್ಲ ಹೊಂಟು ದಿನ.
ಬಂತ್ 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 ಬಂತ್. ಏ ರಮೇಶ, ರೈಟಿ ತಗೋ, ಇಲ್ಲೇ ದೊಡ್, ಇಲ್ಲೇ ದೊಡ್. ಹಾ, ರೈಟಿ ತಗೋ. ಬಂತೀಗ ಬರ್ರಿ.
ನಾ ಎಲ್ಲಿಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿಗೆ ಎಲ್ಲಿಗ ಕರ್ಕೊಂಡ್ ಬಂದಲ್ವೋ, ಎಲ್ಲಿ ಕರ್ಕೊಂಡ್ ಬಂದಿ?
ನಾ ಏನ್ ಹೇಳಿದೆ ನೀವು ಚಳಿ ಐದು ನಿಮಿಷದಾಗ ಹೋಗ್ತಿ ಅಂತಂದೆ.
ಏನು ಹೋಗಿಸ್ತಾವ ನಾವು?
ಈಗ ನೋಡ ಏನ್ ಮಾಡ್ತೇನೆ ನೋಡಿ ಖಾಲಿ. ಮಶಾಕ್ ಬಾಯ್, ನಾಕ್ ಚಾಯ್ ಹಾಕ್ರೋ.
ಅಣ್ಣ, ಎಲ್ಲಿ ಸ- ಚಳಿ ಅಲ್ಲತ್ತ ಅಂತ ಹೇಳಿ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಚಾ ಕುಡಿಯಕ್ಕೆ ಕರ್ಕೊಂಡ್ ಬಂದಿದ್ದಲ್ವೋ.
ಪೆಲ ಇಲ್ಲಿಂದ ಚಾ ಕುಡಿ, ಆಮೇಲೆ ಚಳಿ ಗಿಳಿದ ಆಮೇಲೆ ಮಾತಾಡ್. ಪೆಲ ನೋಡು ಮಶಾಕ್ ಬಾಣ, ನಾಕ್ ತಾಯ್ ಚಾಯ್ ತೊಂಬ.
ನೋಡಮ್ಮ ಅಣ್ಣ, ನೋಡಮ್ಮ ಎಂತ ಚಳಿ ಅದ ನಾವು.
ಚಳಿ ಸಲಕ್ ಸ್ಪೆಷಲ್ ಚಾ ಅದ, ಐದು ನಿಮಿಷನಾಗ ತಂದು ಕೊಟ್ಟು.
ಬಂದ್ ತೋಡೋ ಸ್ಕೀಮ್ ಚಳಿದು ನೋಡ್ಕ. ಚಳಿ ತಗೋ ನೀ, ಚಳಿ ಚಳಿ ನೋಡಿ ಚಳಿ. ತಗೋ ರಮ್ಯಾ, ಕುಡಿ ಪೆಲ ಕುಡಿ. ಹಂಗಾದ್ರ ಚಾ
ಏ ಖತರ್ನಾಕ್ ಅದ ಅಣ್ಣ ಚಾ,
ಖತರ್ನಾಕ್ ಚಾ.
ಖತರ್ನಾಕ್ ಬಾಕ.
ಬಾಕ ಸೂಪರ್.
ಮಸ್ತ್ ಅದ.
ಖತರ್ನಾಕ. ಕುಡಿ ಕುಡಿ, ಅದು ಪೂರಾ ಕುಡ್ದಿ ಮೇಲೆ ಚಳಿನೇ ಇರಲ್ಲ ನಿಮ್ಗೆ ಎಟು.
ಚಾ ಕುಡಿದ್ಮೇಲೆ ಚಳಿನೇ ಹರಿವ ನೋಡು.
ಹ್ಮ್ ಆಯ್ತು.
ಹಾಂ.
ಹಂಗಿತ್ತು ಚಾ?
ಏಣ ಚಾ ಮಸ್ತ್ ಇತ್ತು, ಖತರ್ನಾಕ್ ಇತ್ತು ಅಣ್ಣ. Thanks ಅಣ್ಣ ಇಲ್ಲಿ ಕರ್ಕೊಂಡ್ ಬಂದಿದ್ಕು.
Thanks ಬಿಡು, ಚಳಿ ಹೋಗ್ಯಾವ ಇಲ್ಲ ಅದು ಮೊದಲು ಹೇಳ.
ಚಳಿನೇ ಹೋದವ ಈಗ. Thanks ಅಣ್ಣ ಇಲ್ಲಿ ಕರ್ಕೊಂಡ್ ಬಂದಿದ್ಕು.
ಏ ಮಸ್ತ್ ಅಣ್ಣ ಚಾ. ಅವ್ನು ಅವನು ಚಳಿನೇ ಹಾರು ನಾನು ಒಟ್ಟು ಈಗ ಚಳಿನೇ ಹಾರು ನಾನು.
ಏ ಕಡಕಿತ್ತು ಮಸ್ತ್.
ಬಾಕ.
ಇಂಥ ಜನ ನಾ ಜಿಂದಗಿನಾಗ ಕುಡ್ದಿಲ್ಲ ಈ ನಮ್ಮ ಚಾ. ಸೂಪರ್, ಖತರ್ನಾಕ್.
ಚಳಿನೇ ಹಾರು.
ಅಣ್ಣ thanks ಅಣ್ಣ ಇಲ್ಲಿ ಕರ್ಕೊಂಡ್ ಬಂದಿದ್ಕ ಅಣ್ಣ. ಬರ್ತೇವಣ್ಣ.
ಬರ್ತೇವಣ್ಣ, ಚಾ ಭಾರಿ ಆಗೈತ ಅವ್ನು ಅವನು.
ಚಳಿ ಹೋಗ್ಯಾವ ಚಳಿ?
ಚಳಿ ಅಲ್ಲ, ಏ ಫಸ್ಟ್ ಕ್ಲಾಸ್ ಜೆಂಡ ಹಾರೋ ಚಳಿ.
ಹಾ
ಮಸ್ತ್ ಅಣ್ಣ ಚಾ, ಸೂಪರ್ ಇತ್ತು.
ಸರ.
Thanks ಅಣ್ಣ ಕೊಟ್ಟಿದ್ಕ.
ಹಾ, ನಾಡ್ ನಾಡ್ ಚಳಿ ಹೋಗ್ಯಾವ ಖಾಲಿ.
ಹ್ಮ್. ಏ ಹೋಗ್ಯಾವಣ್ಣ, ಮಸ್ತ್.
ಗಾಯ್ಸ್, ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ ನಮ್ಮ ಅಶೋಕಣ್ಣ ಒಂದು ಹೊಸ ಹೋಟೆಲ್ ಓಪನಿಂಗ್ ಮಾಡ್ಯಾನ. ಹೋಟೆಲ್ ಹೆಸರು ಏನಂದ್ರೆ ಜನತಾ ಹೋಟೆಲ್. ಮತ್ತು ಅಲ್ಲೇನಂದ್ರೆ ಸುದೀಪನ್ ಫೋಟೋ ಅದ, ಮಶಕಣ್ಣ ಸುದೀಪನ್ ಫ್ಯಾನ್ ಅಣ್ಣ. ಇನ್ನೊಂದು ಏನಂತಂದ್ರೆ ಒಂದು ಯಾವ್ದಾರ ತಗಡ ಅಲ್ಲಿ ಏನ್ರಿ ಹಿಂಗೆ ಬ್ರ್ಯಾಂಡ್ ಇರ್ತಲ್ಲ I S I, ಈ ಹೋಟೆಲ್ ಮೇಲೆ ಭೀ ಒಂದು ಬ್ರ್ಯಾಂಡ್ ಅದ, ಅದು ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ, ಅದೊಂದು ಬ್ರ್ಯಾಂಡ್ ಅದ. ಇದು ಬ್ರ್ಯಾಂಡ್ ಪೈಲ ಏನದ ಅಂದ್ರೆ ಮಶಕಣ್ಣ ಪೈಲ ಚೆನ್ನೈದಾಗ ಇದ್ದೇನು, ಈಗ ಆರ್ ಸಿ ಬಿದಾಗ ಬಂದಾನ. ಆರ್ ಸಿ ಬಿ ಬಂದು ಮೀನ್ ಹೋಟೆಲ್ ಫೆಸಿಲಿಟಿ ಏನಂದ್ರೆ ಹೋಟೆಲ್ ಸಿಗೋದೆಲ್ಲ ನಾಷ್ಟಾ ಚಾ ಸಿಗ್ತದ. ಸ್ಪೆಷಲ್ ಅಂದ್ರೆ ಚಾಯ್ ಸಿಗ್ತದೆ. ಈಗ ಭಾಳ ಚಳಿ ಭಾಳ, ಎಂಥ ಚಳಿ ಇದ್ರು ಭೀ ಚಳಿ ಹೋಯ್ತದ. ಆಲ್ಮೋಸ್ಟ್ ನಮ್ಮ ಹುಡುಗರು ನೋಡಿರ್ಬೇಕು ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ಯಾರಂತ. ಮತ್ತು ಇದು ಹೋಟೆಲ್ ಹ್ಯಾಪಿ ನ್ಯೂ ಇಯರ್ ಆಗೋಣ ಏನೋ ಹೊಸ ಪ್ಲ್ಯಾನ್ ಅಂತ ಅಣ್ಣು ಕೇಳಮ್ಮಿ, ಅಣ್ಣ ಒಳಗೆ ಕುಂತಾನ. ಬರ್ರಿ ಅಣ್ಣ ತೋರಿಸ್ತೆ.
ನಮಸ್ಕಾರ ನಮಸ್ಕಾರ.
ಅಣ್ಣ, ಹೋಟೆಲ್ದಾಗ ಚಾ ನಾಷ್ಟ ಅದ ಎಲ್ಲ ಗೊತ್ತಾಯ್ತು. ಹ್ಯಾಪಿ ನ್ಯೂ ಇಯರ್ ಹಿಡಿದು ಹೋಟೆಲ್ ಒಂದ್ ಹೊಸ ಪ್ಲಾನಿಂಗ್ ಅದ, ಅದು ಏನು ಹೇಳು ಒಂದ್ ಸ್ವಲ್ಪ ವ್ಯೂವರ್ಸ್ಗಳಿಗೆ.
ನೋಡ್ರಿ, ಹ್ಯಾಪಿ ನ್ಯೂ ಇಯರ್ಕ ಚಾಲು ಮಾಡೋರು ಇದ್ದೇವೆ ನಾವು. ನಾನ್ ವೆಜ್ಜು ವೆಜ್ಜು ಎಲ್ಲ ಇಡ್ಲತ್ತಿದ್ದೇವೆ. ನಮ್ಮಲ್ಲಿ ಅಂಡ ಕರಿ, ಚಿಕನ್ ಮತ್ತು ಮಟನ್ ಎಲ್ಲ ಪ್ರತಿಯೊಂದು ಸಿಗ್ತದ. ಆರ್ಡ್ರ್ ಕೊಡಬೇಕು, ಆರ್ಡ್ರ್ ಕೊಟ್ಟರು ಮಾಡಿ ಕೊಡ್ತೇವೆ ಅಲ್ಲಿಂದಲ್ಲೇ. ಅವಾಗಿಂದವಾಗೆ ಒಂದು ಅರ್ಧ ಗಂಟೆ ಮೊದಲು ಆರ್ಡ್ರ್ ಕೊಡ್ಬೇಕು ನಮಗೆ.
ಮತ್ತೆ ಇವು ಬೂಸ್ಟ್ ಡಿಕಷನು ಎಲ್ಲ
ಎಲ್ಲ ಲೆಮನ್ ಟೀ ಎಲ್ಲ ಎಲ್ಲ ಎ ಟು ಜೆಡ್ ರೆಡಿ. ಈಗ ಹೊಸ್ದಾಗಿ ಹಾಕಿದೆವು, ಓಪ್ನಿಂಗ್ ಮಾಡಿದೆವು, ಎಲ್ಲ ರೆಡಿ ಮಾಡ್ತೇವೆ ರೀ ನಾವು.
ಹ್ಮ್
ಪ್ರತಿಯೊಂದು ಯಾವುದೇ ವಸ್ತು ಬೇಕಂದ್ರು ಕೇಳಿ ಕೇಳಿದ್ರು ಮಾಡಿಕೊಡ್ತೇವೆ ರೀ.
ಹ್ಮ್ ಅಂದ್ರೆ ಟೋಟಲಿ ಧಾಬಾ ಪ್ಲೇ ಓಪನ್ ಮಾಡದ ಜನವರಿ ಜನವರಿ ಹಿಡಿದು ಧಾಬಾ ಪ್ಲೇ.
ಹಾಂ, ಟೋಟಲ್ ಧಾಬಾ ಪ್ಲೇ ಹ್ಯಾಪಿ ನ್ಯೂ ಇಯರ್ ಜನವರಿ ತಿಂಗಳದಾಗ ಧಾಬಾ ಪ್ಲೇ ರೀ.
ಓಕೆ ಗಾಯ್ಸ್, ಜನವರಿ ಹಿಡಿದು ಈ ಹೋಟೆಲಿಗೆ ಏನದ ಹೋಟೆಲ್ ಅಪ್ಲೆ ಸಿಸ್ಟಮ್ ಚಾಯ್ ನಾಷ್ಟ ಅದ. ಜನವರಿ ಹಿಡಿದು ಇದು ಹೋಟೆಲ್ ಪೂರಾ ಧಾಬಾ ಪ್ಲೇ ಓಪನಿಂಗ್ ಆಯ್ತದ. ಧಾಬಾಗ ಸ್ವಲ್ಪ ವಿಸಿಟ್ ಕೊಡ್ರಿ ಎಲ್ಲರೂ, ಎಲ್ಲ ಟೇಸ್ಟ್ ಎಲ್ಲ ಮಸ್ತ್ ಮಾಡ್ತಾನ ಅಣ್ಣ. ಈ ಹೋಟೆಲ್ ಲೊಕೇಶನ್ ಏನಂದ್ರ ನಮ್ ಕೊಟಗ ಊರ್ಲಿಂದು ಒಂದ್ ಕಿಲೋಮೀಟರ್ ಮ್ಯಾಗ ಹಿಂಗ್ ಖಾನಾಪುರ ಹೋಗೋ ರೋಡಿಗೆ ಇಲ್ಲಿ ಕಿತ್ತೂರಿ ರಾಣಿ ಚೆನ್ನಮ್ಮ ಸ್ಕೂಲ್ ಅದ. ಆ ಚ ಆ ಚೆನ್ನಮ್ಮ ಸ್ಕೂಲಿನ ಒಂದು ಹಂಡ್ರೆಡ್ ಮೀಟರ್ ಇದು ಜನತಾ ಹೋಟೆಲ್ ಅಂತ ಬರ್ತದ. ಅಲ್ಲಿ ಅದ ಈ ಲೊಕೇಶನ್. ಬರ್ರಿ ವಿಸಿಟ್ ಮಾಡ್ರಿ. ಆ, ಇಲ್ಲಿನ ಚಾ ಅಂದ್ರೆ ಇಷ್ಟು ಬೆಸ್ಟ್ ಅದ, ರಿಯಲಿ ಚಾ ಮಸ್ತ್ ಅದ. ಬಂದ್ ವಿಸಿಟ್ ಒಂದ್ಸಲ ಚಾ ಕುಡ್ದು ಹೋಗಿ ನೋಡ್ರಿ.